ಸರ, ಯಾವ ಸರ? ಬಂಗಾರದ ಸರ. ಇದು ಎಲ್ಲಿತ್ತು ಗೊತ್ತೇನ್ರಿ? ನಮ್ಮ ಸಾವ್ಕಾರ ಸೋಫಾದ ಮೇಲೆ ಬಿದ್ದಿತ್ತು. ಅವ್ರಿಗೆ ಹೇಳ್ದಂಗೆ ಇದನ್ನ ತಗೊಂಡು ಬಂದ್ಬಿಟ್ಟನ್ರಿ. ಹಂಗಂತ ಹೇಳಿ ನಾನು ಕಳ್ಳಲ್ರಿಪ್ಪ, ನಾನು ತುಡುಗಲ್ಲ, ಏನೋ ನಮ್ಮ ಸಾವ್ಕಾರ ಸೋಫಾದ ಮೇಲೆ ಬಿದ್ದಿತ್ತು. ಚಿತ್ ನನ್ನ ಕಣ್ಣು ನೆದ್ರ ಅದ್ರ ಮೇಲೆ ಬಿತ್ತು. ಚಿತ್ ಕೊಟ್ಟು ನೋಡ್ತಾನೆ ಬಂಗಾರದ ಸರ. ಈ ಸರ ಕೊಟ್ಟು ಆ ನಾ ಮುಲಂಗಿನ ನನ್ನ ವಶ ಮಾಡ್ಕೊಂಡ್ರೆ ಹೆಂಗಾಕತಿ? ಬ್ಯಾಡಪ್ಪ ಯಪ್ಪ, ಮತ್ತ ನಮ್ಮ ಸಾವ್ಕಾರ ಗೊತ್ತಾಗಿ ನನ್ನ ಕೈಲಾಸ ವಶ ಮಾಡಿದ್ರೆ ಯಾವ ವಶನಾರ ಯಾಕಾಗ್ಲಿ.
ಏ ಏ ಏನ್ ಹಾಕತಿ?
ಓ, ನಿನ್ನ ಕೊಳ್ಳಾಗ ಗೆಜ್ಜೆ ಸರ.
ಅಬಾ ಬಾ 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 ಬಾ, ನನಗ್ ಕೊಳ್ಳಾಗ ಗೆಜ್ಜಿ ಸರ ಹಾಕ್ತೀಯನ ಸಿರ್ಬನಂತವನ? ಆ ಆ ಡೈಲಾಗ್ ಡೈಲಾಗ್ ಹೌದೇನಾ?
ಹಾ
ಸಿದ್ಧಿ ಸಿರ್ಬಿನಂತವನ?
ಹೌದು ಹೇಳ, ನಾನು ಚಾಪೆಗರ ಶಿಬಿರಿನಂತವ.
ಆ
ನೀನು ಆ ಹೊಲಸು ಪಲಸು ಇದ್ದ ಜಾಗ ಸುದ್ದು ಮಾಡ ಕಸ್ಮರ್ಗಿ ಒಳಗೆ ನೀನು ಇರ್ತೀಯ ಹೌದಲ್ಲ?
ಏಯ್ ಏನಂದಿ? ಹಿಂಗ ಮಾತಾಡ್ತಿ ಅಂದ್ರ ಹಿಂಗ ಮಾತಾಡ್ತಿ ಅಂದ್ರ ಸರಿ ಇರೋದಿಲ್ಲ ನೋಡ ಮತ್ತ. ಯಾಕ ತಗದೊಂದು ಕೊಟ್ಲ ಕೊಡ್ಲೆ ಏನಂತೀರಿ ಮತ್ತ? ಹೆಂಗೈತಿ ಮೈಯಾಗ?
ಅಲ್ಲ, ನನ್ನ ಬಾಯಾಗ ನಿನ್ನ ಕೈ ಹೋಗತ್ತೆ.
ಎಲ್ಲ ಮತ್ತ ಬಿಟ್ಟಿತ್ತ
ಏ ಅರಿವು ಹೆಣ್ಣೆ, ನಿನ್ನ ಬಾಯಾಗ ನಂದಿಟ್ರ ಕೈಯ.
ಏನ? ಆ ನಾನು ಬಿಡ್ತೀನಂತ ಮಾಡಿ ಏನ? ರಕ್ತ ರಕ್ತ ಕುಡ್ದಾ ಬಿಡ್ತೀನಿ
ಏ ನೀನು ರಕ್ತ ಕುಡಿತಿ ಅಂತಂದೇಳಿ ನಾ ಏನು ಗುದ್ದಾಡಂಗಿಲ್ಲ.
ಮತ್ತ.
ಕುಡಿದ ಮೇಲೆ ಏನ್ ಮಾಡ್ತಿದಿ? ಸಮಾಧಾನ ಆಗಿ ಮೇಲೆ ಹೊರಗೆ ಬಿಡ್ತಿದಿ ಕೈಯ.
ಬಾ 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 ಬಾ. ಅಲ್ಲ, ನನಗ ಸಂತೋಷ ಆಗುವಷ್ಟು ರಕ್ತ ಕುಡಿಸ್ತಿದ್ಯಾ ಮತ್ ನೀನು?
ಏ ಜಿಗಟು ಬೆಲ್ಲದಂತಕ್ಕೆ ನಾನು ತಳ್ಳಗದನಂತಂದೇಳಿ ಹಗುರು ತಿಳಿಬೇಡ.
ಮುದುಕಾಗಿ ಮಗ ನೀನು.
ನಾನು ರಕ್ತ ಬಳಾದನೆ, ಬೇಕಾರ ಹೆಚ್ಚಿಗೆ ನೋಡು ಹೆಂಗ ಪುಟ್ಟಿತೈತಿ ನನ್ನ ರಕ್ತ.
ಇಲ್ಲ, ಏನು ಇಲ್ಲಪ್ಪ. ಹೌದೌದಾ, ಮುಸ್ರಿ ಮಾರಿ ಅವನ ಹಂಗ ಹಿಚಿಕಿದ್ರ ಸಾಕ ನೋಡಲ್ಲಿ ಗಟ್ಟಿ ಹಾರ್ತಾಗ ಹೋಗ್ತತಲ್ಲ ನೀರ್, ಹಂಗ ಚಿಮ್ಮಕತ್ತೈತು ನೋಡ.
ಏ ಕರದ ಉಲಕ್ಕಿ ಅಂತಕ್ಕೆ ನನ್ನ ಹಗುರು ತಿಳಿಬೇಡ.
ಮತ್ತ ಎಲ್ಲಿ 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 ಎಲ್ಲಿ?
ನೀನು ಬಾಳ ದೂರದಿ ಬಿಡ.
ಯಾಕ? ಹೋಗ್ಲಿ ಬಿಡು, ಅಲ್ಲೇನೈತಪ್ಪ ಅಂತೀನಿ.
ಅಲ್ಲೇನೈತಿ ಅಂತಿಲ್ಲಲ್ಲಿ, ಅಲ್ಲಿ ಇಲ್ಲಿ ಇಲ್ಲೇ
ಆ ಎಲ್ಲಿ ಎಲ್ಲಿ? ಏಯ್ ಅಲ್ಲೇನೈತೆ?
ಅಲ್ಲಿ ನಿನಗೆ ಬೇಕಾಗಿದ್ದೈತಿ.
ಏ ಏ ಏ ಏ ಬೇಕಾಗಿದ್ದೈತಿ. ಏನಂದಲ್ಲ ಯಾವ ಮೂಡ್ದಾರ?
ಉಡುದಾರ ಅಲ್ಲಲೇ ಇದು ಚಿನ್ನದ ಸರ.
ಚಿನ್ನದ ಸರ?
ಹಾ,
ಓಹೋ, ಅಂದ್ರ ನನ್ನ ಮ್ಯಾಗ ನಿನಗೆ ಬಹಳ ಪಿರುತಿ ಐತಿ ಅಂದಂಗ ಆಯ್ತು, ಹೌದಲ್ಲೇನ? ನನ್ನ ಮೇಲೆ ಪ್ರೀತಿ ಇರೋದಕ್ಕ ತಗೊಂಡು ಬಂದಿ, ಹೌದಲ್ಲೇನು?
ಇದು ಏಟ್ ಬಿಡ. ಏನು
ಹೋಗ್ಲಿ ಬಿಡಪ್ಪ. ಅಲ್ಲ, ಈ ನನ್ನ ಮಗ ಹೆಂಗೋ ಬಂಗಾರ ಸರ ತಗೊಂಡು ಬಂದಾನ, ಹೆಂಗಾದ್ರೂ ಮಾಡಿ ಇವನ ಕಡೆಯಿಂದ ಸರ ಕಸ್ಕೊಂಡು ಕೈ ಕೊಟ್ರ ಆತು ಅಂತೀನಿ. ಅಂದಂಗ ನೀನ್ ನನಗೆ ಸರ ಕೊಡ್ತಿ ಅಂದ್ರ ನಾನು ನಿನಗೆ ಒಂದು ಕೊಡ್ಲಾಬೇಕಲ್ಲ ಅಂತೀನಿ.
ನೋಡು ಮುಲಂಗಿ, ನೀ ನನ್ನ ಮದಿಬೇಕನೆಂದ್ರ ಇದು ಏಟ್ ಬಿಡ.
ಆ
ಇದ್ರ ನಾಲ್ಕು ತೂಕದ ಬಂಗಾರ ನನ್ನ ಹತ್ರ ಐತಿ. ನೀ ಹೂ ಅಂದ್ರ ನಿನ್ನ ಮೈ ತುಂಬ ಬಂಗಾರದ ಕವಚನ ಮಾಡಿಸ್ಬಲ್ಲೆ.
ಹ್ಞೂ ಅಂದ್ರ ಯವ್ವ ಯವ್ವ ಯವ್ವ, ಎಷ್ಟು ದೊಡ್ಡದು ಮಾರಾಯ ನಿಂದು ಮನಸ್ಸು ಮನಸ್ಸು.
ಹಾ,
ಈ ಇಲ್ಲ, ಇನ್ನೂ ಅಂದಿಲ್ಲ, ಅನ್ಬೇಕಂತ ಮಾಡೀನಿ.
ಚಂದ ಮಾಮ ಅಂದೆ ಅನ್
ಅಲ್ಲ, ಈ ನನ್ನ ಮಗನ ಹತ್ರ ಸ್ವಲ್ಪ ಹಂಗ ಒಗ್ಗರಣೆ ವಾಸನೆ ಹಾಕಿ ಇರೋ ಬರೋದನ್ನೆಲ್ಲ ಕಸ್ಕೊಂಡು ವೆಂಕಟರಮಣ ಗೋವಿಂದ ಗೋವಿಂದ ಇಷ್ಟ ಮಾಡ್ಬೇಕು ಅಂದಂಗ ಚಂದಮಾಮ. ಹೌದು, ಚಂದಮಾಮನ ಅಂದೆ. ಡೈಲಾಗ್ ಡೈಲಾಗ್
ವಾರೆ ವಾ, ಹೋಗಿ ಹಂಗಾರ ಹಾಕ್ತಾನೆ.
ಹಾ, ಇದೇನೋ ಬಂಗಾರದ ಉಮ್ಮ ಗೋಲ್ಡ್ ಅಂತೀನಿ.
ಇಲ್ಲ ಹೋಗಿ ಹಂಗಾರ ಒಂದ.
ನೀನ ಕುಂತ ಮಾಡ್ಸ್ಕೊಂಬಂದೇನ? ನೀನ ಕುಂತ ಮಾಡ್ಸ್ಕೊಂಬಂದೇನ?
ಹಾ, ನಾನಾ ಕುಂತ ಅಕ್ಸೆಲ್ಯಾರ ಕುತ್ಕೊಂಡ್ ಮುಂದ್ ಕುಂತ್ ಮಾಡ್ತಿರೋದ. ಹೋಗಿ ಒಂದ.
ಇನ್ಯಾಕ ತಡ ಮಾಡ್ತಿ?
ಹಾ.
ಟೈಮ್ is over, ಹೋಗೋದು ಬಿಡು.
ನೀ ಯಾರ ಯಾವೂರ, ನೀ ಯಾರ ಯಾವ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನಿನಗ ಪೂರ. ತಗೊಂಡ ಮ್ಯಾಲಗ ಸಿಕ್ಕಂಗ ಕುಂತಿ ನೀನ ಜಾಗ, ಮ್ಯಾಲಗ ಡಿಜೆ ಹಾಡ ಹಚ್ಚಿನ ಜಾಗ. ನೀ ಯಾರ ಯಾವೂರ, ನೀ ಯಾರ ಯಾವ ಊರ ಊರ.
ಮಳಿ ಸಂತ ನಿಂದು ಲೈಟ, ಮಳಿ ಸಂತ ನಿಂದು ಲೈಟ, ಕುಡಿಯದಳಾಗಿ ಬೀಳಿ ಹುಡುಗಿ ಟೈಟ, ಕಟ್ಕೊಂಡ ಬಂದಿ ಗುಂಡಿ ಕಾಲಾಗ, ಸಿಕ್ಕಂಗ ಕುಂತಿ ನೀನು ಮಂದ್ಯಾಗ. ಕಟ್ಕೊಂಡ ಬಂದಿ ಗುಂಡಿ ಕಾಲಾಗ, ಸಿಕ್ಕಂಗ ಕುಂತಿ ನೀನು ಮಂದ್ಯಾಗ. ನೀ ಯಾರ ಯಾವೂರ, ನೀ ಯಾರ ಯಾವ ದೂರ, ಮುತ್ತ ಸಿಕ್ಕಿಲ್ಲ ಹುಡುಗಿ ನಿನಗ ಪೂರ, ನೀ ಯಾಕ ಬಂದಿ ನಮ್ಮ ಊರಾಗ, ಡಿಜೆಗೆ ಹಾಡ ಹಚ್ಚಿನ ಜಾಗ. ಲ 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 ಲ.
ಯಾವ ಊರಂದಲ್ಲ
ರಾಮಕುಂಡಡು ಹನುಮಂತಣ್ಣ ಬಹುಶ ಹೇಳ್ತಾನೆ ಕೇಳರಿ ಬಾಬು.
ಪ್ಯಾಂಟ್ ಹಾಕೊಂಡ್ ಬಂದಿಯಲ್ಲ,
ಟ್ಯೂ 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 ಟ್ಯೂ. ರಾಮನ ಭಕ್ತ ಹನುಮಂತಣ್ಣ, ಅವನ ಭಕ್ತ ಯಾಕ್ರೈಸ್ ಹನುಮ, ಅವನ ಭಕ್ತ ಗುಡಣಿ ಹನುಮ. ಟ್ಯೂ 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 ಟ್ಯೂ. ಅಂಗೈ ನೋಡಿ ಹೇಳ್ತೇನಣ್ಣ, ಮುಂಗೈ ನೋಡಿ ಹೇಳ್ತೇನಣ್ಣ. ಟ್ಯೂ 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 ಟ್ಯೂ.
ಬಾರ್ಸ್ ಬಾರ್ಸ್ ತಂದಿನ ಕಿತ್ತೋಗಿ ಹಗ್ಗ ಕಟ್ಕೊಂಡ್ ಬಂದಿಯಲ್ಲೋ ಮಾರಾಯ. ಅಯ್ಯೋ, ನಮ್ಮೂರಿಗೆ ರಾಮ್ ಕೊಂಡೋಡು ಬಂದಾರ. ರಾಮ್ ಕೊಂಡೋಡು ಆಶೀರ್ವಾದ ಮಾಡ್ರಿ.
ಏ ಏ ಅವನು ಕೂಡ ಏನ ಬಹುಶಃ ಕೇಳ್ತೀಯ?
ಜಾಸ್ತಿ ಎತ್ತಕ್ ಹೋಗ್ಬೇಡಪ್ಪ. ಅಲ್ಲ ಅಲ್ಲ, ಭವಿಷ್ಯ ಕೇಳಕತ್ತಿ ತಡಿ.
ಅವನ್ನೆಲ್ಲ ಸುಳ್ಳು ಪಳ್ಳು ಹೇಳಿ ಮಂದಿ ಮಳ್ಳು ಮಾಡಿ ರೊಕ್ಕ ವಸೂಲಿ ಮಾಡ ಮಂಗ್ಯನ ಮಗ ಅವ.
ಯಾಕಲೇ ಕರಿ ಮುಚ್ಚೇನಂತಾನ. ಜೈ ಸುಡುಗಾಡ ಸಿದ್ಧ, ಉಪ್ಪಾರ ಸಿದ್ಧ, ಸೊಟ್ರ ಗುರುಸಿದ್ದ, ತಗದ್ ಸುಡುಗಾಡ ಸಿದ್ಧ.
ಇದು ಯಾರು ಸೊಟ್ರು ಗುರುಸಿದ್ದ?
ತೆಗಿಲೇನು ಮಗನ ಮೂರನೇ ಕಣ್ಣ ತೆಗಿದೆ ಅಂದ್ರ ಸುಟ್ಟು ಬೂದಿ ಹಾಕಿ.
ಬೇಡ ಬೇಡ, ತೆಗಿಯಾಕ ಹೋಗ್ಬೇಡ್ರಿ ಮೂರನೇ ಕಣ್ಣು. ನೀವು ಸುಮ್ಮನೆ ನಿಂದ್ರ, ಇರ್ಲಿ ಬಿಡ್ರಿ. ರಾಮ್ ಕೊಂಡೋಡ ಅಂದಂಗ ಭವಿಷ್ಯ ಹೇಳಾಕ ಎಷ್ಟು ತಗೋತೀರಿ ರೊಕ್ಕ?
ಗ್ಯಾಸ್
ನಿಮ್ಮದ ನಿಮ್ಮದ ತೋರ್ಸಿನ ಮ್ಯಾಗ
ಏನ್ ನಮ್ದು? ಏನ ಏನ
ಕೈ ನೋಡಿ ಹೇಳ್ತಾನೆ.
ಅದ ಏನ?
ಲೇ ಲೇ ಏನ್ಲದ ಲೇ ಲೇ ತೋರ್ಸದ
ಕೈ
ಕೈ ಕೈ ಕೈ ಕೈ.
ಕೈ ಏನ?
ನೀ ಬ್ಯಾರ ಮಾಡ್ಕೊಬೇಡ. ಥು ಥು,
ಗ್ಯಾಸ್ ರಿಪೇರಿ ಮಾಡೋರು ಬಂದಾರ್ರಿ.
ನನ್ನ ಗುರುವಿನ ಆಣೆಯಾಗಿ ಹೇಳ್ತಾನೆ,
ಕರೆ ಕರೆ ಹೇಳ್ಬೇಕು ಮತ್ತ.
ನನ್ನ ಗುರುವಿನ ಆಣೆಗೆ ಹೇಳ್ತೇನೆ.
ಹಾ,
ನಾ ಹೇಳೋದು ಸತ್ಯ ಐತಿ. ನಾನು ಅಂತಿಂತ ರಾಮ ಕುಂಡಡಿ ಅಲ್ಲ.
ಎಂತೆಂತದು?
ಗುರುವಿಂದ ಗುರುವಿದ್ಯೆಯಿಂದ ಬಿಲ್ಲು ಹೊಡೆದು ಮಹಾನ್ ರಾಮನ ಭಕ್ತ ಅದನೆ.
ಈಗ
ನಾ ಹೇಳೋದ್ರಾಗ ಸತ್ಯ ಐತಿ ಬಾಲೆ.
ಅದಕ್ಕ ಅಲ್ಲ, ಅದಕ್ಕ
ನಿನಗೆ ಹತ್ತೈತಿ ಕರಿಮಂತ್ರ, ಅವನಿಗೆ ಹತ್ತೈತಿ ಕುಷ್ಠರೋಗ.
ಅದಕ್ಕ ಪ್ಯಾಂಟ್ ಹಾಕೊಂಡ್ ಬಂದಿರಿ.
ಅದನ್ನ ಅದನ್ನ ತಡ್ಕೋಬೇಕಂದ್ರ ನೀವು
ಸೊಡ್ಡು ಹೊಡಿ ನೋಡು,
ಹಾ
ಕರಿಮಂತ್ರ ಕಳ್ಕೋಬೇಕು. ದೇವ್ರಣೆ ನಿಮ್ಮ ರೊಕ್ಕ ಬೇಡ ನನಗ.
ಮತ್ತ ತಗೋ,
ಸೊಡ್ಡು ಹೊಡಿ ನೋಡುನು, ಸೊಡ್ಡು ಹೊಡಿ ನೋಡುನು,
ಅಲ್ಲದೆ
ತಡಿ ಅವರ. ಹಾ ಹೇಳ್ಬಿಡತ್ತ,
ಅಲ್ಲೇ ರೊಕ್ಕ ಬೇಡ ಅಂತಿದಿ, ಕರ್ಮಂತ್ರ ಕಳಿತಿದಿ, ಹೌದೇನೋ ರಾಮ?
ಹೌದು ಬಾ, ಹೌದು. ಯಾಕಂದ್ರ ನಾ ಹೇಳೋದು ಸತ್ಯ ಐತಿ, ನಿನಗ ಅರ್ಥ ಆಗೋದಿಲ್ಲ. ನೀ ಹೇಳವಿ
ತಗೋರಿ ಭವಿಷ್ಯ ಹೇಳ್ರಿ. ಕರೆ ಕರೆ ಹೇಳಬೇಕ, ಮತ್ತೇನಾರ ಸುಳ್ಳು ಗಿಳ್ಳು ಹೇಳ್ದೆ ಅಂದ್ರೆ ರೊಕ್ಕ ರೊಕ್ಕನ ಕೊಡಂಗಿಲ್ಲ ಮತ್ತ.
ಬಾ ಬಾಲೆ
ಹಾ ಸ್ವಾಮಿ
ಇನ್ನೊಮ್ಮೆ ಬಡ್ಕೊ ನೋಡುನು,
ಹೊಡ್ಕ ಒಮ್ಮೆ, ಭಾಳ ಹೊತ್ತಾತವ್ರು ಹೇಳಕತ್ತಿ. ಹೊಡ್ಕ ಒಮ್ಮೆ, ಹೊಡ್ಕ
ಇನ್ನೊಮ್ಮೆ ಬಡ್ಕೊ ನೋಡುನು.
ನೀನೇ ಹೊಡಿತೀನಿ ನೋಡು ಮತ್ತೆ.
ಇಲ್ಲ ತಗ ಹೊಡ್ಕ.
ಹೊಡಿಲ ಬ್ಯಾಡ
ಹಾಂ
ಸಾಕು
ನಿಗರ್ಕಂತಿ ಮ್ಯಾಕ.
ಬಾಲೆ, ನಿನ್ನ ಎಡಗೈ ಈತ ತಕೊಂಬಂದಿಲ್ಲ.
ಆ ಸಿಕ್ಕಿದೆ ಚಾನ್ಸ್ ಅಂತ ಸೋರಕತ್ತನ ಮಗ.
Battery charge.
ಅಲ್ಲ, ನೀ ಏನ್ ಭವಿಷ್ಯ ಹೇಳಕ ಬಂದಿ, ಏನ್ ತಿಕ್ಕಕ ಬಂದೀಯ?
ಇದು ಅನ್ನ, ಇದು ಸಾರು, ಇದು ಹುಗ್ಗಿ, ಇದು ಪಲ್ಯವು, ಇದು ನನ್ನ ಕಾಯಿಪಲ್ಯ ಪಚಡಿ.
ಗುಳಿಗೆ ಅದಾವನ್ರಿ?
ಇದನ್ನೆಲ್ಲ ಕೂಡ್ಸಿ ನಿನ್ನ ಗಂಡನ ಮನಿ ದಾ ನಿನ್ನ ಗಂಡನ ಮನಿ ದಾರಿಲ್ಲ.
ಅದಾವೇನ್ರಿ?
ಲೇ ಲೇ, ಏನ್ ಹಿಚ್ಕಾಕತ್ತಿಲೇ?
ತಿಕ್ಕಕ್ ಚಾಲು ಮಾಡೋಣವ, ಭವಿಷ್ಯ ಹೇಳಂಗಿಲ್ಲ.
ಆ
ಏ ರಾಮ್ ಕನ್ನಡ ಭವಿಷ್ಯ ಹೇಳ್ತೀಯೇನಿಲ್ಲ?
ನೋವಾಕತಿ?
ನೋವು ಆಗಲ್ಲ.
ಹಾ
ಈಗ ಎಲ್ಲರೂ ಕೂಡ ಎಲ್ಲರೂ ಕೂಡ ನೋಡಿಲ್ಲಿ ಯಾರು ಬೇಕಾದ್ರು ಕೂಡ ಇಜ್ಜಿಸ್ಕೊಂಡಾಳ, ಒಂದು ಗೆರಿನೂ ಇಲ್ಲ.
ಲೇ, ಏನ್ ಮಾಡಾಕತ್ತಿಲ್ಲ ಲೇ ರಾಮ? ಲೇ ಲೇ ಲೇ, ಸಾಕ್ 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 ಸಾಕ್.
ಹೆಂಗದಾಳ ನೋಡ.
ಹಾ
ನಿಧಾನ ಕೀಚಕ ಬರ್ದೇನು ನುಸಿತೈತಿ.
ಅದು ಯಾಕೆ ನುಸಿತೈತ?
ಆ ಎಲ್ಲ ಅಳಿಸೋಗ್ಯಾವ.
ನೀನು ಗೆರಿ ಅದಾವಲ್ಲ ಅಳಿಸ್ಯಾವ, ಅವು ಕಾಣ್ಬೇಕಂದ್ರ ನಟ್ಟು ಮಾಡಿ ಸಿಗ್ಬೇಕು, ಮೆತ್ತಗೆ ಮಾಡಿ ಸಿಗ್ಬೇಕು.
ಹ್ಮ್ ಏನ ಮಾಡ್ಬೇಕು?
ಹ್ಮ್
ನೀವು ಹುಚ್ಕೊಂಡೇನ್ರಿ?
ನೋಡಮ್ಮ, ನಿನಗ ಬಂಧು ಇಲ್ಲ, ಬಳಗವಿಲ್ಲ, ಅಂತರ್ ಪಿಸಾಸಾಗಿದ್ದಿ.
ಹೌದ್ರಿ
ನೀ ನಂಬಿದ ನಂಬಿಕೆಯಿಂದ ಕೆಲಸ ಮಾಡ್ತಿದ್ದ ಮನೆ ಯಜಮಾನ ಚೆಂಡ್ ಹಿಡಿದು ಹೊರಗೆ ದೂಡ್ಸ್ಯಾನ.
ಹೌದ್ರಿ ಹೌದ್ರಿ ಅಪ್ಪ, ಹೌದ.
ರೌಡಿ ಎಂಬ ಅನಾಥ ಅರ್ಜುನ ನಿನಗ ಅಣ್ಣನಾಗ್ಯಾನ.
ಹಾ ಹಾ ಹೌದೌದು ಹೌದು, ಕರೆ ಕರೆಕ್ಟ್ ಐತಿ.
ಹೌದಾ? ಹ್ಮ್
ಅಂದಾಗ ಮುಂದೇನಾಕತಿ ಹೇಳಬಾರ್ದೇನ ನಾನು?
ನೀನು ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ ಹುಡುಗಿ, ಹಾಕಬೇಡ ಕಣ್ಣೀರ ಹುಡುಗಿ, ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ.
ಲೇ ಲೇ ಬಂಡ್ರಾಮ, ಏನ್ ಮಾಡಾಕತ್ತಿಲೇ?
ಲೇ ಮುಲಂಗಿ, ನೀನು ಇವನು ಮದುವೆ ಆದ್ರ ಇವನು ಮದುವೆ ಆದ್ರ ನಿನಗೆ ಲಕ್ವ ಹೊಡಿತೈತಿಲೇ.
ಸ್ವಾಮಿ ಆದ್ರ
ಇವನೇ ಪಕ್ಕ, ಅವನಿಗೆ ದುರ್ಮರಣ,
ಹಾ ಏನಂದ್ರಿ?
ಲೇ ಲೇ, ಸುಳ್ಳು ಹೇಳಬಾಡಲೇ ರಾಮ.
ಅಲ್ಲ ಏ ಸುಮ್ಮನೆ ನಿಂದ್ರ. ಅಲ್ಲ ಏನ ಅಂದ್ರಲ್ಲ, ನನಗೇನಾಕತಿ ಇವನಿಗ?
ಪಾಲ್ಸಿ ಲಕ್ವ.
ಯೋ
ಏ ಮುಲ ಮುಲಂಗಿ, ಇವನ್ ಮಾತ ನಂಬಡ. ಏನಂದೆ?
ಸುಮ್ಮನೆ ನಿಂದ್ರಬಾರ್ದೇನ?
ಹಾ,
ಅವ ಕರೆ ಕರೆ ಹೇಳಕತ್ತನ ಅಂದಂಗ ಆರಾಮ್ ನೋಡು. ಮತ್ತೆ ನಾ ಯಾರಿಗ ಲಗ್ನ ಆಗ್ಬೇಕಂತ ಹೇಳ್ಬಾರ್ದೇನ?
ಇವ ಇವ ಸಟ್ ಇವನ
ಹಾ ಒಲಿ ಬಿಡ ಅಂದಂಗ ಇವ ಏನ್ ಬೇಡ ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ.
ಅಲ್ಲೇನ ಅಂತಾನೆ ಕೇಳಲ್ಲಿ, ಅಲ್ಲೇನ ಅಂತಾನೆ ಕೇಳ, ಅವ ಏನ ಹೇಳ್ತಾನೆ ಕೇಳಲ್ಲಿ, ಕೇಳಪ್ಪ.
ಅಲ್ಲ ಇವ ಏನು ಕೆಲಸ ಮಾಡ್ತಾನ?
ಅದನ್ ಕೇಳ್ಬೇಕಂದ್ರ ಇಲ್ಲಿ ಚೌರ ಕೃಷ್ಣ ಬಡಗಿ ಶಿವ್ಯ ಸರ್ವಜ್ಞಾಗ ಹೋಗಿ ಅವ್ರ ಬಡದ್ ಕೇಳ.
ಹಾ ಹಾ ಹಾ
ಕದ
ಏನ್ ಬಡಿಬೇಕು ಮರ?
ಕದ ಕದ ಇವ ಇದನ್ನ ಮಾಡ್ತಾನ.
ಕದ ಬಡಿಬೇಕಂತ.
ಇವ ಈ ಊರ ಚಕ್ರವರ್ತಿ ಅದನಲ್ಲ,
ಅಲ್ಲ ಇದನ್ನ ಮಾಡ್ತಾನಂದ್ರೆ ಏನ್ ಮಾಡ್ತಾನ?
ಗ್ಯಾಸ್ ರಿಪೇರಿ ಗ್ಯಾಸ್ ರಿಪೇರಿ ಮಾಡ್ತೀರೇನ್ರಿ?
ಪೈಪೆಲ್ಲ ಸುಟ್ಟೋಗ್ಬಿಟ್ಟ ಪಾಪ.
ಇದನ್ನ ಮಾಡ್ತಾನ ಅಂತ ಹೇಳ್ತಾರ. ಇವ ಈ ಊರ ಕಾರ್ಕುನ್ಕಿ ಕಾರವಾರಿ ಕೆಲಸ ಮಾಡ್ತಾನ, ಮನೆ ಮುರ್ಕ ಕೆಲಸ ಮಾಡ್ತಾನ.
ಹೋಗ್ಲಿ ಬಿಡ್ರಿ. ಅಂದಂಗ ಮತ್ತೆ ನಾ ಯಾರಿಗ ಲಗ್ನ ಆಗ್ಬೇಕನ್ನೋದಾದ್ರೂ ಹೇಳ್ಬಾರ್ದೇನ?
ನಿನಗೋಸ್ಕರ ಜೀವಕ್ ಜೀವ ಪ್ರಾಣಕ್ ಪ್ರಾಣ ಅಂತ ಸಾರ್ ಸಾರ್ ಹೇಳನಲ್ಲ. ಕಾಯಿಪಲ್ಲೆ ಮಾರೋ ಮಂಡ್ಯ
ಅದು ಬ್ಯಾಡ ನನಗ.
ಭಂಡಾರ ಐತೇನ್ರಿ?
ಅವನ ಮದುವೆ ಆದಿ
ಯಾಕೆ ಎಲ್ಲ ಗುಡ್ಡಕ್ಕೆ ಹೋಗಿರೇನ?
ಅಲ್ಲೇ ಹೋಗಂಗಿಲ್ಲ.
ಬೋಚಲಿಂಗಿ ಬೋಚಲಿಂಗಿ.
ಹಣಕಾಯಿ ಮಾರಕ್ ಇನ್ನೊಂದು ಅಂಗಡಿ ಹಚ್ತಾನೆ ನಿನಗೆ. ಆ
ಲೇ
ಹೊಡಿ, ಇದ ಒಂದು ಚಾನ್ಸ್ನಾಗ ಗಿಚ್ಚ,
ನೀನು ಹಿಂಗ ಮಾಡಕತ್ತೀರ, ನಾವೇನು ಗೆಣಸ್ಕೇರಿ ನೆನಪ? ನಾನು ನೋಡಕತ್ತ ನಿಂತ್ಕಂದ ಇವ ಏನ್ ಮಾಡ್ತಾನ ಅಂತಂದೇಳಿ.
ಇದ ಹೊಡಿ ಒಂದು ಗಿಚ್ಚ ಗಿಲ್ಗಿಲಿ.
ಬಾಪರೆ ಮಗನ ಹೋಗಿ ಬಂಗಾರ.
ಗಳಿಬಿಳಿ ಪೋರಿ ಬಯ್ಯಾರಿ ಚಿತ್ರದುರ್ಗದ ಬಣ್ಣದ ಬೋರಂಗಿ, ಹಚ್ಚಿದಿ ಗಮ ಗಮ ಕಸ್ತೂರಿ, ಹರಿದಿದ್ದ ಹುಡುಗಿ ನಿನ್ನ ತಂಬೂರಿ.
ಭಂಡಾರ ಐತೇನ್ರಿ?
ಗಳಿಬಿಳಿ ಪೋರಿ ಬಯ್ಯಾರಿ ಬಾದಾಮಿ ಬಣ್ಣದ ಗಜಗೋರಿ, ಹಚ್ಚಿದಿ ಗಮ ಗಮ ಕಸ್ತೂರಿ, ಹರಿದಿದ್ದ ಹುಡುಗಿ ನಿನ್ನ ತಂಬೂರಿ. ಚಂದ್ರಮಂತರ ಜಾದು ಮಾಡಿದಿ, ಗುಳ್ಳ ನೋಟ ಬಿದ್ದು ಮುರಿಸಿದಿ. ಚಂದ್ರಮಂತರ ಜಾದು ಮಾಡಿದಿ, ಗುಳ್ಳ ನೋಟ ಬಿದ್ದು ಮುರಿಸಿದಿ. ಗಳಿಬಿಳಿ ಪೋರಿ ಬಯ್ಯಾರಿ ಬಾದಾಮಿ ಬಣ್ಣದ ಗಜಗೋರಿ, ಹಚ್ಚಿದಿ ಗಮ ಗಮ ಕಸ್ತೂರಿ, ಹರಿದಿದ್ದ ಹುಡುಗಿ ನಿನ್ನ ತಂಬೂರಿ. ಅಂಡಗತ್ತಿ ಹಾಕಿ ಹುಡುಗಿ ಕೈ ಹಿಡಿದಿ, ಲಂಗ ಎತ್ತಿ ತಂಗಿ ಹೋಗಿ ಮಂಗ ಮಾಡಿದಿ.
ಹೊಟ್ಟೆ ತುಂಬ ಡೂಪ್ಲಿಕೇಟ್ ಮನೆಗೆ ತುಂಬಿದಿ, ಎದೆಯ ಮುಂದೆ ಜೋಗರ್ಸ ಮಾಡಿಸುವಂತ ಬಿಟ್ಟಿದಿ. ಅಲ್ಲಿ ಗಿಲ್ಗುಲಿ ಇಲ್ಲಿ ಗಿಲ್ಗುಲಿ ಎಲ್ಲ ಗುಲ್ಗುಲ್ವಾ, ಅಲ್ಲಿ ಗಿಲ್ಗುಲಿ ಇಲ್ಲಿ ಗಿಲ್ಗುಲಿ ಎಲ್ಲ ಗುಲ್ಗುಲ್ವಾ. ಲಾ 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 ಲಾ.
ಬೆಕ್ಕ ಹಿಡಿತೀರೇನ್ರಿ? ಬೆಕ್ಕ ಹಿಡಿತೀರೇನ್ರಿ?
ಇಲ್ಲಪ್ಪ, ಇವ ಹಿಡಿತಾನ ಕೇಳ್ರಿ.